ಅಂತಾರಾಷ್ಟ್ರೀಯ ಕಲಹ ತೀವ್ರವಾಗುತ್ತಿದೆ. ಬ್ರಿಟನ್ ದಾಳಿಯ ಬೆನ್ನಲ್ಲೇ ರಷ್ಯಾ ಸೇಡು. ಪುಟಿನ್ ಉಗ್ರ ಕ್ರಮಕ್ಕೆ ಇಳಿಯಲಿದ್ದಾರೆ ಎಂಬ ಶಂಕೆ. ಮಾಸ್ಕೋ, ಜೂನ್ ಐದು, ಸಂಯುಕ್ತ ವರದಿ. ರಷ್ಯಾದ ಸೇತುವೆ ಮೇಲೆ ನಡೆದ ತೀವ್ರ ದಾಳಿಯ ಹಿಂದೆ ಬ್ರಿಟನ್ನ ಗುಪ್ತ ಸಂಚು ಇರಬಹುದೆಂಬ ಶಂಕೆಗಳು ಕಲೆಗಟ್ಟಿವೆ. ರಷ್ಯಾ ಪಡೆಯಲ್ಲಿ ಆತಂಕ ಮೂಡಿಸಿರುವ ಈ ಘಟನೆಯು ಜಾಗತಿಕ ರಾಜಕೀಯವನ್ನು ತೀವ್ರ ತಿರುವು ತರುವ ಸಂಭವವಿದೆ. ರಾಷ್ಟ್ರಪತಿ ವ್ಲಾಡಿಮಿರ್ ಪುಟಿನ್ ಅವರು ತಕ್ಷಣವೇ ರಕ್ಷಣೆ ಮಂಡಳಿ ಸಭೆ ನಡೆಸಿದ್ದು, ಸೇಡು ತಾಳದ ರೀತಿಯಲ್ಲಿ ಪ್ರತಿಕ್ರಿಯಿಸುವ ಸಾಧ್ಯತೆಯ ಬಗ್ಗೆ ಚರ್ಚೆಗಳು ಜೋರಾಗಿವೆ. ಬ್ರಿಟನ್ ಹಾಗೂ ಅಮೆರಿಕಾದ ಗೋಪ್ಯ ನಿಲುಕಿರುವ ಬೆಂಬಲವು ಈ ದಾಳಿಗೆ ಕಾರಣವಾಗಿರಬಹುದೆಂಬ ಮಾತುಗಳು ಪುತ್ತೂರಿ ಹೊತ್ತಿವೆ. ಇದರ ಜೊತೆಗೆ ರಷ್ಯಾ ತನ್ನ ಮುಂದಿನ ಉಗ್ರ ಕ್ರಮವಾಗಿ ಇಸ್ರೇಲ್ಗೆ ಬೆಂಬಲ ನೀಡುತ್ತಿರುವ ಕಾರಣದಿಂದಾಗಿ ಇರಾನ್ ಮೇಲೆ ಪರಿಣಾಮ ಬೀಳಬಹುದೆಂಬ ಅಂಜಿಕೆ ವ್ಯಕ್ತವಾಗಿದೆ. ರಷ್ಯಾ ಆಣ್ವಿಕ ಆಯುಧ ವಿಧಾನಗಳು ಬಳಸಿ ಸೇಡು ತೀರಿಸಿಕೊಳ್ಳಬಹುದು ಎಂಬ ಆತಂಕಗಳು ತೀವ್ರವಾಗಿದ್ದು, ಪಶ್ಚಿಮ ರಾಷ್ಟ್ರಗಳು ಈಗ ಕಾನ್ಫರೆನ್ಸ್ಗಳ ಮೂಲಕ ಶಾಂತಿ ಸ್ಥಾಪನೆಯ ಹಾದಿ ಹುಡುಕಲು ಪ್ರಯತ್ನಿಸುತ್ತಿವೆ. ಆದರೆ ಪುಟಿನ್ ಅವರ ನಿಷ್ಠುರ ಉದ್ದೇಶಗಳು ಅಷ್ಟೇನೂ ಮಿತಿಗೊಳಿಸುವ ಸಾಧ್ಯತೆ ಕಾಣಿಸುತ್ತಿಲ್ಲ. ಜಗತ್ತಿನ ರಾಷ್ಟ್ರಗಳು ಈಗ ಉಗ್ರ ರೀತಿಯಲ್ಲಿ ರಚಿಸುತ್ತಿರುವ ಬ್ಲಾಕ್ಗಳ ನಡುವೆ ಹೆದರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ವಿಶ್ವಯುದ್ಧದ ಹಿನ್ನೋಟದ ಮಾತುಗಳು ರಾಜಕೀಯ ವೃತ್ತಗಳಲ್ಲಿ ಕೇಳಿಬರುತ್ತಿವೆ.